ನಮಸ್ತೆ. ನೋಡಿರಿ, ನಾನು ಇವತ್ತು ಬಾಂಬೆ ರವಾದಿಂದ ಕ್ವಿಕ್ಕಾಗಿ ಇನ್ಸ್ಟಂಟಾಗಿ ಒಂದು ಮಸಾಲ ದೋಸೆ, ಅಂದರೆ ಎಲ್ಲ ಅದ್ರಾಗನ ಹಾಕಿದ್ದ ಒಂದು ದೋಸೆ ಮಾಡೋದು ಮತ್ತು ಟೊಮೆಟೊ ಹಣ್ಣದಿಂದ ಚಟ್ನಿ ಮಾಡ್ಕೊಳ್ಳೋದು ನಾನು ತೋರ್ಸಾಕತ್ತೀನಿ. ಇದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಅದನ್ನು ಪುಡಿ ಮಾಡ್ಕೊರಿ. ರವಾ ಸ್ವಲ್ಪ ಮಿಕ್ಸಿ ಮಾಡ್ಕೊರಿ, ಅದು ಸ್ವಲ್ಪ ಸಣ್ಣ ಆಗ್ತೈತಿ. ಒಂದು ವಾಟಿಯಷ್ಟು ರವಾ ಇತ್ತಂದ್ರೆ ಅರ್ಧ ವಾಟಿಯಷ್ಟು ಅಕ್ಕಿ, ಅರ್ಧ ವಾಟಿಯಷ್ಟು ಕಡ್ಲೆ ಹಿಟ್ಟು ಹಾಕೋರಿ. ಆಮೇಲೆ ಸೇಮ್ ಅರ್ಧ ವಾಟಿಯಷ್ಟು ಮೊಸರಿದ್ರೆ ಮೊಸರು, ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಮಜ್ಜಿಗೆ ಹಾಕೋರಿ. ಹಾಕ್ಕೊಂಡು ಮತ್ತು 2 ವಾಟಿಯಷ್ಟು ನೀರು ಹಾಕೋರಿ. ಇದು ನೀರು ದೋಸೆ ಇರ್ತೈತಲ್ರಿ, ಆ ಥರ ಬರ್ಬೇಕು, ಆ ಹದಕ್ಕೆ ಕಲಸ್ಕೋಬೇಕು ಇದನ್ನ. ಆಮೇಲೆ ಇಲ್ಲಿ ಮುಂದೆ ಉಳ್ಳಾಗಡ್ಡಿ, ಆಮೇಲೆ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ತೊಗೊಂಡೀನಿ. ಇದನ್ನ ನಾನು ಚಾಪರ್ನ್ಯಾಗ ಏಕ್ದಮ್ ಸಣ್ಣಂಗೆ ಪುಡಿ ಮಾಡ್ಕೊರಿ. ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳಕ್ಕೆ ಹೋಗ್ಬೇಡ್ರಿ, ಚಲೋ ಆಗಂಗಿಲ್ಲ. ಸ್ವಲ್ಪ ಬಾಯಿಗೆ ಬಾಯಿಗೆ ಸಿಗ್ತಾ ಇರಬೇಕು, ಅಂದ್ರೆ ಟೇಸ್ಟ್ ಆಗ್ತೈತೆ ಅದು. ಅದನ್ನು ಈ ಥರ ನಾ ಚಾಪರ್ನ್ಯಾಗ ಹಾಕ್ಕೊಂಡು ಏಕ್ದಮ್ ಸಣ್ಣಗೆ ಇದನ್ನು ಮಾಡ್ಕೋತೀನಿ, ಪುಡಿ ಮಾಡ್ಕೋತೀನಿ. ನೋಡಿರಿ, ಈಗಿನ್ನ ಆಗಿಲ್ಲದ, ಇನ್ನು ಮತ್ತೊಂದು ಸ್ವಲ್ಪ ನಾ ಮಾಡ್ಕೋತೀನಿ. ಇನ್ನು ನಂಗೆ ಸ್ವಲ್ಪ ದಪ್ಪ ಅನ್ಸತೈತಿ, ಈ ಥರ ಬರ್ಬೇಕದ. ಆಮೇಲೆ ಅದನ್ನು ಅದಕ್ಕೆ ಹಾಕೋರಿ, ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಖಾರ ಅದು ಜಾಸ್ತಿ ಇತ್ತಂದ್ರೆ ಆಮೇಲೆ ಮತ್ತೆ ಹಾಕೊಳಕ್ಕೆ ಬರ್ತೈತಿ. ಆಮೇಲೆ ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋತೀನಿ. ಅದನ್ನು ಒಂದು ವಿಸ್ಕರದಿಂದ ಗಂಟಾಗ್ಲಾರ್ದಂಗೆ ಅದು ಕಲಸ್ಕೊಂಬಿಡ್ರಿ. ಇಲ್ಲಾಂದ್ರೆ ಸ್ವಲ್ಪ ರವಾ ಎಲ್ಲ ನೀರು ಹಾಕಿದ ಕೂಡಲೇ ಗಂಟಾಗಿ ಬಿಡ್ತೈತಿ, ಕಡ್ಲೆ ಹಿಟ್ಟನ್ನು ಗಂಟಾಗ್ತೈತಿ. ಮತ್ತು ನಾ ಒಂದು ಗ್ಲಾಸಷ್ಟು ನೀರು ಹಾಕೀನಿ. ಆಮೇಲೆ ಈಗ ಅದು ರೆಡಿ ಆಯ್ತು. ಒಂದು 15 ನಿಮಿಷ ಅದನ್ನು ನೆನೆಯಾಕೆ ಬಿಟ್ಟು ಒಂದು ತವೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಆಮೇಲೆ ತಿಳುವಂಗೆ ಅದನ್ನ ಹಿಂಗೆ ಸುರ್ಕೊಂಬಿಡ್ಬೇಕ್ರಿ. ತಿಕ್ಕೋದಿಲ್ಲ, ಏನಿಲ್ಲ. ದಂಡಿಂತ್ರ ಹಿಂಗೆ ಈ ಥರ ಹಾಕ್ಕೊಂತ ಬಂದ್ರೆ ಅದು ಕರೆಕ್ಟಾಗಿ ಬರ್ತೈತಿ, ತಿಳುವಂಗೆನೇ ಬೀಳ್ತೈತಿ. ಮತ್ತು ಟೇಸ್ಟ್ ಅಂತಿ ಭಾಳ ಮಸ್ತಾಗಿರ್ತಾವೆ. ಮತ್ತು ಕ್ವಿಕ್ಕಾಗಿ ನಮಗೆ ಏನೂ ಮಾಡ್ಕೊಳಕ್ಕಾಗಿಲ್ಲ ರೆಡಿ ಅಂತಂದ್ರೆ ಒಂದು 15 ನಿಮಿಷನಾಗ ಅಂದ್ರೆ ಇದು ರೆಡಿ ಆಗ್ತೈತಿ. ಈ ಥರ ದೋಸೆ ಇದನ್ನ ಮಾಡ್ಕೋಬೋದು. ಸ್ವಲ್ಪ ಮ್ಯಾಲೆ ಲಿಡ್ ಕವರ್ ಮಾಡಿ ಬೇಯಿಸ್ಕೊರಿ, ಒಳಗನು ಚಂದ ಬೆಂದು ಬರ್ತೈತಿ. ರವಾ ನೆಂದಿರ್ತೈತಿ, ಚಲೋನ ಬೇಯ್ತೈತಿ, ಅದೇನು ಇದು ಆಗಂಗಿಲ್ಲ. ಒಂದು 15 ನಿಮಿಷ ಮಾತ್ರ ಅದನ್ನ ಇದನ್ನು ಮಾಡ್ಕೊರಿ, ನೆನೆಸ್ಕೊರಿ. ಆಮೇಲೆ ಮ್ಯಾಲೆ ಒಂದು ಚಮಚ ತುಪ್ಪ ಹಾಕೋತೀನಿ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಭಾಳ ಚಂದ ಬರ್ತೈತೆ ರೀ ಅದು. ಅದ್ರ ಸಲುವಾಗಿ ನೋಡಿರಿ, ಹೊಸ ಪ್ರಯತ್ನ ಅಂತ ಮಾಡೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಎರಡೂ ಕಡೆ ಸ್ವಲ್ಪ ಹಿಂಗೆ ಈ ಥರ ಕಲರ್ ಬರುವಂಗೆ ಬೇಯಿಸ್ಕೊರಿ. ನಾನು ಟೊಮೆಟೊ ಹಣ್ಣು ಚಟ್ನಿ ಜೊತೆ ಸರ್ವ್ ಮಾಡೇನಿ. ಅದನ್ನು ಹಿಂದಿನ ವಿಡಿಯೋದಾಗ ನಾನು ಹಾಕಿದ್ದೀನಿ ಟೊಮೆಟೊ ಹಣ್ಣು ಚಟ್ನಿಯನ್ನು. ನೋಡಿರಿ, ಹಿಂಗೂ ಒಂದು ಸತಿ ಮಾಡಿ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗಿತ್ತು, ಎಲ್ಲರಿಗೂ ಇಷ್ಟ ಆಯ್ತು. Thank you friends.